Hi friends, welcome back to my channel. Friends, ಇವತ್ತು ಸೋಮವಾರ, ಹಾಗೆ ರಾಘವೇಂದ್ರ ಸ್ವಾಮಿ ಆರಾಧನೆ ಕೂಡ. ಅದಕ್ಕೆ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ಹಾಗೆ ಈಗ ದೇವಸ್ಥಾನ ಹೋಗೋಣ ಅಂತಲೂ ಅಂದ್ಕೊಂಡಿದ್ದೀನಿ. ನೋಡಿ, ಮನೆಯಲ್ಲಿ ಸಿಂಪಲ್ಲಾಗೆ ಪೂಜೆ ಎಲ್ಲ ಆಯಿತು. ಇವತ್ತು ರಾಘವೇಂದ್ರ ಸ್ವಾಮಿಗೆ ಹೂವು ತಗೊಂಡು ಬರೋಣ ಅಂತ ಹೋದರೆ ಹೂವನೇ ಸಿಕ್ಕಿಲ್ಲ. ಅದಕ್ಕೆ ತುಳಸಿ ಸಿಕ್ತು, ತುಳಸಿ ತೊಗೊಂಡು ಬಂದು ಪೂಜೆ ಮಾಡಿದೆ. ಹಾಗೆ ಇವತ್ತು ಸಿಂಪಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ, ಬನ್ನಿ ಅದು ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ, ಇವತ್ತು ಈ ಥರ ರಂಗೋಲಿ ಹಾಕಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತು ದೇವಸ್ಥಾನ ಹೋಗೋಣ ಅಂದ್ಕೊಂಡಿದ್ದೀನಿ. ಆದರೆ ನಮ್ಮೂರಲ್ಲೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ ಚಿಕ್ಕದಾಗೇನೆ, ಅಲ್ಲೇ ಹೋಗ್ತಾ ಇದ್ದೀನಿ. ಯಾಕಂದರೆ ಇವತ್ತು ನಾನೊಬ್ಬಳೇ, ಯಾರೂ ಬರ್ತಾ ಇಲ್ಲ. ಅದಕ್ಕೆ ನಾನು ಹೊರಗಡೆ ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ, ಅದಕ್ಕೆ ಇಲ್ಲೇ ಹೋಗ್ತಾ ಇದ್ದೀನಿ.
ತೂಗೀರೆ ರಾಯರ ತೂಗೀರೆ ಗುರುಗಳ ತೂಗೀರೆ ಯತಿಕುಲ ತಿಲಕಾರ. ತೂಗೀರೆ ರಾಯರ ತೂಗೀರೆ ಗುರುಗಳ ತೂಗೀರೆ ಯತಿಕುಲ ತಿಲಕಾರ. ತೂಗೀರೆ ಯೋಗೇಂದ್ರ ಕರಕಮಲ ಪೂಜ್ಯರ ತೂಗೀರೆ ಗುರು ರಾಘವೇಂದ್ರರ ತೂಗೀರೆ ಗುರು ರಾಘವೇಂದ್ರರ. ತೂಗೀರೆ ಯೋಗೇಂದ್ರ ಕರಕಮಲ ಪೂಜ್ಯರ ತೂಗೀರೆ ಗುರು ರಾಘವೇಂದ್ರರ. ತೂಗೀರೆ ಯೋಗೇಂದ್ರ ಕರಕಮಲ ಪೂಜ್ಯರ ತೂಗೀರೆ ಗುರು ರಾಘವೇಂದ್ರರ. ಜೋ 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 ಜೋ. ಕುಂದನಮಯವಾದ ಚಂದ ತೊಟ್ಟಿಲದೋಳ ಆನಂದದಿ ಮಲಗ್ಯಾರ ತೂಗೀರೆ. ನಂದ ನಂದನ ಗೋವಿಂದ ಮುಕುಂದನ ಆನಂದದಿ ಭಜಿಪಾರ ತೂಗೀರೆ. ನಂದ ನಂದನ ಗೋವಿಂದ ಮುಕುಂದನ ಆನಂದದಿ ಭಜಿಪಾರ ತೂಗೀರೆ. ತೂಗೀರೆ ರಾಯರ ತೂಗೀರೆ ಗುರುಗಳ ತೂಗೀರೆ ಯತಿಕುಲ ತಿಲಕಾರ. ತೂಗೀರೆ ಯೋಗೇಂದ್ರ ಕರಕಮಲ ಪೂಜ್ಯರ ತೂಗೀರೆ ಗುರು ರಾಘವೇಂದ್ರರ. ಜೋ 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 ಜೋ. ಯೋಗ ನಿದ್ರೆಯನ್ನು ಬೇಗನೆ ಮಾಡುವ ಯೋಗೀಶ ವಂದ್ಯರ ತೂಗೀರೆ. ಯೋಗ ನಿದ್ರೆಯನ್ನು ಬೇಗನೆ ಮಾಡುವ ಯೋಗೀಶ ವಂದ್ಯರ ತೂಗೀರೆ. ಭೋಗಿ ಶಯನಾನ ಪಾದ ಯೋಗದಿ ಭಜಿಸುವ ಭಾಗವತರನ್ನ ತೂಗೀರೆ. ಭೋಗಿ ಶಯನ ಪಾದ ಯೋಗದಿ ಭಜಿಸುವ ಭಾಗವತರನನ್ನ ತೂಗೀರೆ.
ತೂಗಿರೆ ರಾಯನ ತೂಗಿರೆ ಗುರುಗಳ ತೂಗಿರೆ ಯತಿಕುಲ ತಿಲಕಾರ. ತೂಗಿರೆ ಯೋಗೇಂದ್ರ ಕರಕಮಲ ಪೂಜ್ಯರ ತೂಗಿರೆ ಗುರು ರಾಘವೇಂದ್ರರ. ಜೋ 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 ಜೋ. ಭಜಕ ಜನರ ಭಾವ ತ್ಯಜನೆ ಮಾಡಿಸಿ ಅವರ ನಿಜಗತಿ ಹಿಬ್ಬರ ತೂಗೀರೆ. ನಿಜ ಗುರು ಜಗನ್ನಾಥ ವಿಠಲನ ಪದಕಂಜ ಭಜನೆಯ ಮಾಲ್ಪಾರ ತೂಗೀರೆ. ತೂಗಿರೆ ರಾಯನ ತೂಗಿರೆ ಗುರುಗಳ ತೂಗಿರೆ ಯತಿಕುಲ ತಿಲಕಾರ. ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿಕುಲ ತಿಲಕಾರ. ಜೋ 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 ಜೋ.
ಫ್ರೆಂಡ್ಸ್, ನೋಡಿದ್ರಲ್ಲ ರಾಯರ ಹಾಡು ಹೇಗಿತ್ತು? ನನಗೆ ದೇವ್ರ ಹಾಡು ಅಂದರೆ ತುಂಬ ಇಷ್ಟ. ಬೇರೆ ಹಾಡೆಲ್ಲ ಅಷ್ಟಾಗಿ ಬರಲ್ಲ. ಯಾವುದಾದ್ರೂ ನಂಗೆ ತುಂಬ ಇಷ್ಟ ಆಯಿತು, ಅದು ಹೇಳೋದಕ್ಕೆ ತುಂಬ ಈಸಿಯಾಗೈತೆ, ನನ್ ನನಗೂ ಕೂಡ ತುಂಬ ಇಷ್ಟ ಆಗಬೇಕು, ಹಾಗೆ ಹೇಳೋಕ್ಕೂ ಬರಬೇಕು. ಆ ಥರ ಇದ್ದರೆ ನಾನು ಹಾಡನ್ನ ಕಲ್ತ್ಕೊಂಡ್ಬಿಡ್ತೀನಿ. ಆದರೆ ನನಗೆ ಒಂದೊಂದು ಹಾಡುಗಳು ಆಗಲಿ ಒಂದೊಂದು ಪದಗಳಾಗಲಿ ಉಚ್ಚಾರಣೆ ಮಾಡೋಕ್ಕಾಗದೇ ಇರೋ ಅಂಥದ್ದು ಮಾಡೋಕ್ಕೆ ಬರಲ್ಲ. ಒಂದೊಂದು ಸರಿ ಒಂದೊಂದು ಹಾಡು ಇರುತ್ತೆ ಆ ಥರ, ಆದರೆ ಅದು ಎಲ್ಲ ಕಷ್ಟ ಅಲ್ವಾ, ಅದಕ್ಕೆ ನಾನು ಆ ಥರದ್ದೆಲ್ಲ ಹಾಡೋದಕ್ಕೆ ಹೋಗಲ್ಲ. ನನಗಿದು ಇಷ್ಟ ಆಯಿತು ಅಂತ ಹಾಡಿದೆ. ಫ್ರೆಂಡ್ಸ್, ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನಿಮ್ಗೆ ಹೇಗೆ ಅನ್ನಿಸ್ತು ಈ ಹಾಡು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನನಗೆ ಇನ್ನಷ್ಟು ಬೇಕೆನ್ನ ರಾಮ ಒಂದು ಸಾಂಗ್ ಬರುತ್ತಲ್ವ ದೇವ್ರದ್ದು, ಅದು ಕೂಡ ನನಗೆ ತುಂಬ ಇಷ್ಟ. ನೀವೇನಾದರೂ ಕಮೆಂಟ್ ಮಾಡಿದ್ರೆ ನೆಕ್ಸ್ಟು ಯಾವುದಾದ್ರೂ ಒಂದು ವೀಡಿಯೋನಲ್ಲಿ ಹಾಡೋಣ ಅಂದ್ಕೊಂಡಿದ್ದೀನಿ. ಆದರೆ ಒಂದಷ್ಟು ಜನಕ್ಕೆ ಇಷ್ಟ ಆಗ್ಬೋದು, ಒಂದಷ್ಟು ಜನಕ್ಕೆ ಇಷ್ಟ ಆಗಲ್ಲ. ಆದರೂ ಒಂದಷ್ಟು ಜನ ಏನು ದೊಡ್ಡ ಸಿಂಗರ್ ಅಂತಲೂ ಅಂದ್ಕೋಬೋದು. ಸಿಂಗರ್ ಆದ್ರೇ ಮಾತ್ರ ಹಾಡಬೇಕು ಅಂತೇನಿಲ್ಲ, ನಮಗಿಷ್ಟ ಆಯಿತಾ ನಾವು ಹಾಡಬೇಕು ಅನ್ನೋದಷ್ಟೇ. ಫ್ರೆಂಡ್ಸ್, ಈ ಹಾಡು ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಮಾಡಿ.
ಫ್ರೆಂಡ್ಸ್, ನೋಡಿದ್ರಲ್ಲ, ಈಗಷ್ಟೇ ದೇವಸ್ಥಾನಕ್ಕೆ ಹೋಗಿ ಬಂದೆ. ನೀವು ಕೂಡ ನೋಡಿದ್ರಲ್ವ ರಾಘವೇಂದ್ರ ಸ್ವಾಮಿ ಆರಾಧನೆ. ಎಲ್ರಿಗೂ ರಾಯರ ಆಶೀರ್ವಾದ ಸಿಗಲಿ ಅಂತ ಕೇಳ್ಕೊತೀನಿ. ಹಾಗೆ ಹಾಗೆ ರಾಯರ ಪ್ರಸಾದ ಕೂಡ ಕೊಟ್ಟರು ನೋಡಿ, ಕೇಸರಿ ಭಾತ್ ಮಾಡಿದ್ದಾರೆ.
ಫ್ರೆಂಡ್ಸ್, ಈಗ ಟಿಫನ್ ಮಾಡ್ಕೊಂಡು ಬಂದು ಈಗ ಸ್ಟಿಚಿಂಗ್ ಮಾಡೋಣ ಅಂತ ಬಂದಿದ್ದೀನಿ. ಹಾಗೆ ಸ್ವಾತಿ ಕೂಡ ಬರೋ ಟೈಮ್ ಆಯಿತು ನೋಡಿ, ಟ್ವೆಲ್ ತರ್ಟಿ ಆಯಿತು, ಇನ್ನೇನು ಬರ್ತಾಳೆ. ಇವತ್ತು ದೇವಸ್ಥಾನಕ್ಕೆ ಹೋಗಿದ್ನಲ್ವ, ಅದಕ್ಕೆ ಸ್ವಲ್ಪ ಲೇಟಾಗುತ್ತೆ. ಹನ್ನೆರಡುವರೆಗೆ ಬಾ ಅಂತ ಹೇಳಿದ್ದೀನಿ, ಅದಕ್ಕೆ ಅವಳು ಹನ್ನೆರಡುವರೆಗೆ ಬರ್ತಾಳೆ. ಅಷ್ಟರಲ್ಲಿ ನಾನು
ಸ್ಟಿಚಿಂಗ್ ಮಾಡೋಣ ಅಂತ ಬಂದಿದ್ದೀನಿ. ನೋಡಿ, ಇದು ನಿನ್ನೆ ಎಲ್ಲ ಕಟ್ ಮಾಡಿಟ್ಟರೆ ಇನ್ನೂ ಇದೆ. ಈಗ ಕೃಷ್ಣ ಜನ್ಮಾಷ್ಟಮಿ ಅಲ್ವಾ, ಅದಕ್ಕೆ ಎಲ್ಲರದು ನೋಡಿ ಇಲ್ಲೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ತುಂಬ ಬ್ಲೌಸಸ್ ಇದೆ ಇನ್ನು ಸ್ಟಿಚಿಂಗ್ ಮಾಡೋದು, ಇನ್ನು ವರ್ಕ್ ಮಾಡೋದು ಬೇರೆ ಇದೆ. ಇವಾಗ ಸದ್ಯಕ್ಕೆ ಇವತ್ತು ಈ ಎರಡು ಬ್ಲೌಸ್ ಕಂಪ್ಲೀಟ್ ಮಾಡ್ತೀನಿ. ಫ್ರೆಂಡ್ಸ್ ನೋಡಿ, ಇದು ಸಿಂಪಲ್ ಡಿಸೈನ್ ನೋಡಿ, ಈ ಥರ ಬರುತ್ತೆ. ಈ ಡಿಸೈನ್ ತುಂಬ ಸರಿ ಹಾಕ್ಬಿಟ್ಟಿದ್ದೀನಿ, ಮತ್ತೆ ಮತ್ತೆ ಹಾಕ್ಸ್ಕೊತಾರೆ ಈ ಡಿಸೈನ್.
ಹಾಯ್.
ನೋಡಿ, ನಮ್ಮ ಮನೇಲಿ ಫ್ರೂಟ್ಸ್ ತಿನ್ನಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡು ಬಂದಿರೋ ಫ್ರೂಟ್ಸ್ ಎಲ್ಲ ಹಂಗೆ ಐತೆ. ಅದಕ್ಕೆ ಇವತ್ತು ಎಲ್ಲ ಕಟ್ ಮಾಡಿಬಿಟ್ಟು ಏನು ಮಾಡೋಣ, ರಸಾವಳಿನ ಪಂಚಾಮೃತನ.
ರಸಾವಳಿ
ನೋಡಿ, ಅವನು ವೀಡಿಯೋ ಮಾಡ್ತಾಯಿದ್ರೆ ಅಷ್ಟು ಬೇಗ ಟಿ ವಿ ಆನ್ ಮಾಡ್ತಾನೆ.
ಎರಡು ಒಂದೇ.
ಇರೋ ಒಂದು ನಿಮಿಷ. ನೋಡಿ ಏನೇನು ಹಾಕ್ತಾಯಿದ್ದಾರೆ. ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದಾರೆ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಏಲಕ್ಕಿ ಪೌಡರು, ಆಮೇಲೆ ಜೇನುತುಪ್ಪ, ತುಪ್ಪ, ಸಕ್ಕರೆ, ಹಾಲು, ಮೊಸರು, ಆಪಲ್ಲು, ದಾಳಂಬ್ರಿ ಎಲ್ಲ ಹಾಕ್ಬಿಟ್ಟು. ಬನಾನ ನೋಡಿ ಜಾಸ್ತಿ ಇತ್ತಲ್ವಾ, ಬನಾನ ಒಂದು ಎರಡು ತಿಂತಾರೆ, ಮತ್ತೆ ಹಂಗೆ ಇರುತ್ತೆ ಎಲ್ಲ ಹೋಗ್ಬಿಡುತ್ತೆ ಅಂತೇಳಿ ಪೈನಾಪಲ್ ಹಾಕೋಂಗಿಲ್ಲ ಅದಕ್ಕೆ.
ಪೈನಾಪಲ್ ಎಲ್ಲಿ?
ಪೈನಾಪಲ್ ಇಲ್ಲೇ ಐತೆ, ಅದಿನ್ನೂ ಹಣ್ಣಾಗಬೇಕು. ಬರೀ ಇಷ್ಟೇ ಹಾಕೋದು, ಮೂಸಂಬಿ ಕೂಡ ಹಾಕೋಂಗಿಲ್ಲ, ಮೂಸಂಬಿ ಎಲ್ಲ ಚೆನ್ನಾಗಿರಲ್ಲ.
ಚೆನ್ನಾಗಿರಲ್ಲ ಕೋಸಂಬರಿ ಹಾಕಿದ್ರೆ.
ಅದಕ್ಕೆ ಇಷ್ಟು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಈ ಥರ ಮಾಡಿದ್ರೆ ಮಕ್ಕಳು ಸ್ವಲ್ಪ ಜಾಸ್ತಿ ತಿಂತಾರೆ. ಅದೇ ಬಾಳೆಹಣ್ಣಾದರೆ ಒಂದು ಎರಡಷ್ಟೇ. ಫ್ರೂಟ್ಸ್ ತಿನ್ನಬೇಕು ಅಂದರೆ ಎಲ್ಲರಿಗೂ ನೋವು ಅಲ್ಲ ಪೂಜಾ?
ನಾನು ತಿಂತೀನಪ್ಪ.
ಹಾಗೆ ಇಲ್ಲಿ ನಮ್ಮ ಗೌತಮ ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದು ಮಿಷಿನ್ ಫ್ರೇಮ್ನ ತೆಗೆದಿದ್ವಲ್ಲ, ಅದಕ್ಕೆ ಎಲ್ಲ ಫಿಟ್ ಮಾಡ್ತಾ ಇದ್ದಾನೆ. ಇವತ್ತಂತೂ ಸಖತ್ ಮಳೆ ಬರ್ತಾಯಿದೆ ನೋಡಿ, ಸಖತ್ತಾಗಿ ಮಳೆ ಬರ್ತಾಯಿದೆ. ಹ್ಞೂ
ಪೂಜಾ, ಮಳೆಯಲ್ಲಿ ನೆನಿಬೇಕು ಅಂದಲ್ಲ, ನೆನೆ ಹೋಗು ಪೂಜಾ. ಇವತ್ತು ಪೂಜಾಗೆ ಇಂಟ್ರೆಸ್ಟ್ ಇಲ್ಲ ಅಂತೆ. ಕಾಲೇಜಿಂದ ಬರೋವಾಗ ಮಾತ್ರ ಇಂಟ್ರೆಸ್ಟ್ ಬರುತ್ತಲ್ಲ ನೆನೆಯೋಕ್ಕೆ.
ಟಿವಿ ಮ್ಯೂಟ್ ಮಾಡಮ್ಮ, ಟಿವಿ ಮ್ಯೂಟ್ ಮಾಡಮ್ಮ.
ನೋಡಿ, ಫ್ರ್ಯಾಂಕ್ ಮಾಡಿರೋದು ಬೈಕೊಂತ ಇದಾರೆ ಎಲ್ಲರೂ. ಇನ್ನೊಂದ್ಸರಿ ಯಾಮರಲ್ಲ ಅಂತ ಯಾಮರಿಸ್ತೀವಿ ನಾವು.
ಯಾಮರಲ್ಲ ಮಂಜಕ್ಕ?
ಯಾಮಾರಲ್ಲ.
ಎಷ್ಟು ಕ್ಯಾಶ್ ಇರ್ಲಿ.
ನೆಕ್ಸ್ಟ್ ಫ್ರ್ಯಾಂಕ್ ನಮ್ಮ ಮಂಜಕ್ಕನೇ.
ಹಿಂಗೇನ್ ಕ್ಯಾಮಾರ್ತಾನ ಉಂಡು, ಹಿಂಗೆ ಯಾಮಾರ್ನ.
ಇಲ್ಲ, ಇನ್ನೊಂದ್ಸರಿ ಹೇಳ.
ಹಿಂಗೆ ಯಾಮಾರ್ನು.
ಹ್ಮ್ ಸರಿ ಗೈಸ್, ನೋಟ್ ಮಾಡ್ಕೊಳ್ಳಿ ಗೈಸ್, ಯಾಮರ್ಸ ಯಾಮರ್ಸ್ತೀವಿ ನಮ್ಮ ಮಂಜಕ್ಕನ ಪಕ್ಕ.
ಇಲ್ಲಿ ಮಲ್ಲ ಎತ್ಕೊಂಡಾರಮ್ಮ ಫೋನ್ ತಿರ್ಗಾ.
ಫ್ರೆಂಡ್ಸ್, ಇಲ್ಲಿ ನಮ್ಮ ಮಂಜಕ್ಕಾಗೆ ಸ್ನೇಕ್ ಫ್ರ್ಯಾಂಕ್ ಮಾಡಿದ್ವಲ್ಲ, ಅದಕ್ಕೆ ಇನ್ನೊಂದು ಸರಿ ಯಾಮಾರಲ್ಲ ಅಂತ ಹೇಳ್ತಾ ಇದ್ಲು. ಅದಕ್ಕೆ ನಾವು ಯಾಮಾರಿಸ್ತೀವಿ, ನೆಕ್ಸ್ಟ್ ಫ್ರ್ಯಾಂಕ್ ನಿಮ್ಮನ್ನೇ ಮಾಡ್ತೀವಿ ಅಂತ ಹೇಳ್ತಾ ಇದ್ವಿ. ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ವಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.